ಇರೋದು ಎಷ್ಟು ದೇಶಗಳಿಗೆ ಅಷ್ಟು ದೇಶದ ನಾಣ್ಯಗಳನ್ನ ನೋಟನ್ನ ಸಂಗ್ರಹ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಈ ಅದ್ರ ಕಡೆ ಇವಾಗ ಇದ್ ಮಾಡ್ತೀವಿ. ಇದೆ ಒಂದು 80 89.
ಅದು ತುಂಬಾನೇ ಎಕ್ಸ್ಪೆನ್ಸಿವ್ ಅಲ್ವಾ ಇದಕ್ಕಿಂತ?
ಇಲ್ಲ ಇಲ್ಲ, ಅದು ಡಾಟಾ ಇರಲ್ಲ.
ಸ್ಟ್ಯಾಂಪ್ಗಿಂತ.
ಒಂದು ದೇಶದ ಒಂದ್ ನೋಟು ಎರಡು ನೋಟು ಆ ರೀತಿ ಇಟ್ಕೋಬಹುದು. ನಾವು ಅಂಚೆ ಚೀಟಿಲೆಲ್ಲ ಏನಾಗ್ತದೆ, ನಮ್ಮ ದೇಶದ ಯಾವುದು ಬಿಡುಗಡೆ ಆಗಿದೆ ಅದು ಗೊತ್ತು ಮಾಡ್ಕೊಂಡು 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 ಕಲೆಕ್ಟ್ ಮಾಡ್ಬೇಕು. ಇತ್ತೀಚೆಗೆ ಬೆಲೆನೂ ಜಾಸ್ತಿ. ಈ 10 ರೂಪಾಯಿ 5 ರೂಪಾಯಿ 10 ರೂಪಾಯಿ ತುಂಬಾ ಕಡಿಮೆ. ನಮ್ಮ ಬೆಂಕಿ ಪಟ್ಟಣಗಳ ಸಂಗ್ರಹಕ್ಕೆ ಸ್ವಾಗತ, ಸುಸ್ವಾಗತ.
ಹೌದಾ? ಬನ್ನಿ ಸ್ನೇಹಿತರೆ, ಈಗ ಹುಸೇನಿ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ನಾನು ಅದಕ್ಕೋಸ್ಕರ ಅವ್ರ ಮನೆಗೆ ಬಂದಿದ್ದೀನಿ. ಅವರ ಪರಿಚಯದ ನಂತರ ಅವರಲ್ಲಿ ಸಂಗ್ರಹ ಇರೋದನ್ನ ಸಂಪೂರ್ಣವಾಗಿ ನಿಮ್ಗೋಸ್ಕರ ತೋರಿಸ್ಬೇಕು ಅಂತಾನೆ ಬಂದಿದ್ದೀನಿ. ಇವಾಗ ನೋಡೋಣ.
ಬನ್ನಿ, ಇದು ನಮ್ಮ ಸಂಗ್ರಹದ ಪುಟ್ಟ. ನಿಮ್ಗೆ ಬೇರೆ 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 ಇರುವಂತ ವೆರೈಟೀಸ್ನ ಮ್ಯಾಚ್ ಬಾಕ್ಸ್ನ ತೋರಿಸ್ತಾ ಹೋಗ್ತೀವಿ ನಿಮ್ಗೆ. ಇದು ವುಡನ್ ಮ್ಯಾಚ್ ಬಾಕ್ಸ್. ಇದು ಅದು ಕಡ್ಡಿ ಪೆಟ್ಟಿಗೆ ಮುಂಚೆ ಬರ್ತಾ ಇತ್ತಲ್ಲ, ಚಾವಿ, ಅಂದ್ರೆ ಮರದ ಪೆಟ್ಟಿಗೆಗಳ
ಚಾವಿ. ಅದೆಲ್ಲ ಶಿವಮೊಗ್ಗ ಬರ್ತಾ ಇತ್ತು ಮುಂಚೆ.
ತುಂಬಾ ಚಿಕ್ಕದಾಗಿ ಇದ್ದಾಗ ಬರ್ತಾ ಇತ್ತು ಇವೆಲ್ಲ ನೋಡಿ. ಮರದ ಪೆಟ್ಟಿಗೆ ಈಗ ತುಂಬಾ ಕಡಿಮೆ ಆಗಿದೆ. ಈಗ ಮರದ ಪೆಟ್ಟಿಗೆಗಳೆಲ್ಲ ಕಡಿಮೆ ಆಗಿದೆ.
ಅದು ಮಲೆನಾಡು ಸೈಡಲ್ಲಿ ಮದ್ದು ಮತ್ತೆಲ್ಲ ಮದ್ದೆ ಆಗ್ಬಿಡುತ್ತೆ ಅಂತಂತೇಳಿ ವುಡನ್ನಲ್ಲಿ ವುಡನ್ ಮಾಡ್ತಾ ಇದ್ರು ಮುಂಚೆ ಎಲ್ಲಾನು.
ಒದ್ದೆ ಆಗುತ್ತೆ ಅನ್ನೋಕ್ಕೋಸ್ಕರ ವುಡನ್ನಲ್ಲಿ ಇಟ್ಟಿಗೆ ಇದು. ಅದು ಆಮೇಲೆ ಇದೆಲ್ಲ ಏನಿದೆ ನಿಮ್ಗೆ ಕಿಚನ್ ಮ್ಯಾಚ್ ಬಾಕ್ಸ್ ಅಂತ ಹೇಳ್ತೀವಿ.
ಈಗ ಪ್ಲಾಸ್ಟಿಕ್ ಕಡ್ಡಿಗಳು ಬಂದಿದೆ.
ನೋಡಿ, ತುಂಬಾ ದೊಡ್ಡದಿದೆ.
ಹಾ
ಇದನ್ನ ಕಿಚನ್ ಅಡಿಗೆಗೆ ಮತ್ತೆ ದೀಪಗಳ ಹಚ್ಚಲಿಕ್ಕೆ ಎಲ್ಲ ಬಳಸಿದಂಥದ್ದು ಈ ರೀತಿ ಕಿಚನ್ ಮ್ಯಾಚ್ ಬಾಕ್ಸ್ ಅಂತ ಇದೆ. ಇದನ್ನ ಸೆಮಿ ಕಿಚನ್ ಅಂತ ಹೇಳ್ತೀವಿ. ಇವೆಲ್ಲ
ಹಾ.
ಸೆಮಿ ಅಂದ್ರೆ ಕಿಚನ್ ಮ್ಯಾಚ್ ಬಾಕ್ಸ್ ನ ಚಿಕ್ಕದು. ಇದ್ರ ನಂತರ ಇಲ್ಲಿ ಅನೇಕ ವೆರೈಟಿ ಬೇರೆ ಬೇರೆ ಸಿಗುತ್ತೆ. ಇದು ನೋಡಿ, ಇದು ಫಾರಿನ್, ಇದು ನೋಡಿ, ಇದೊಂದು ಫಾರಿನ್ ಮ್ಯಾಚ್ ಬಾಕ್ಸ್. ಗಿಫ್ಟ್ ಕೊಡ್ಲಿಕ್ಕೋಸ್ಕರ ಅಲ್ಲಿ ಕೊಡುವಂತದ್ದು ಇದು. ಈ ರೀತಿ ಅನೇಕ ಈ ರೀತಿ ಬೇರೆ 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 ವೆರೈಟೀಸ್ ಇದೆ. ನೀವು ನೋಡ್ತಾ ಹೋದಾಗ ನಾವು ತೋರಿಸ್ತಾ ಹೋಗ್ತೀವಿ ನಾವು.
ಮತ್ತು ಮ್ಯಾಚ್ ಬಾಕ್ಸ್ ಆಲ್ಬಮ್ ಎಲ್ಲ ಮಾಡ್ಬಿಟ್ಟಿದ್ದೀರಾ?
ಆಲ್ಬಮ್ಸ್ ಎಲ್ಲ ಮಾಡಿದ್ವಿ ನೋಡಿ.
ನೋಡಿ, ಆಲ್ಬಮ್ ತೋರಿಸಿ.
ಈ ರೀತಿ ಪ್ರತಿ
ಅದರಲ್ಲಿ ಎಲ್ಲ ಇದು ಕೂಡ ಇದೆ.
ಈ ರೀತಿ ಮ್ಯಾಚ್ ಬಾಕ್ಸ್ ಸಂಗ್ರಹ ಅಂದ್ರೆ ನಾವು ಈ ರೀತಿ ಪೂರ್ತಿಯಾಗಿ ಇಟ್ಕೊಳಕ ಕಷ್ಟ ಆಗ್ತದೆ ಇದು.
ಹೌದು.
ಈ ರೀತಿ ತುಂಬಾ ಜಾಗ ಬೇಕಾಗ್ತದೆ. ಹಾಗಾಗಿ ಏನ್ ಮಾಡ್ತೀವಿ ನಾವು, ಈ ರೀತಿ ಆಲ್ಬಮ್ಸ್ ಗಳಲ್ಲಿ ಆ ಸಬ್ಜೆಕ್ಟ್ ತಕ್ಕಂಗೆ ಈ ವಿಷಯ ಯಾವ್ದಿದೆ, ಆ ಮಕ್ಳು ನೋಡಿ, ಎಲ್ಲ ಮಕ್ಳು ವಿಷಯಗಳು ನೋಡಿ. ಇಲ್ಲಿ ಕಾರ್ಟೂನ್ಗಳು ಮಕ್ಳಿಗೆ ಸಂಬಂಧಪಟ್ಟಂತದ್ದೇ.
ಕಾಟನ್,
ಆ ರೀತಿ ಬೇರೆ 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 ಇಲ್ಲಿ ವೆಹಿಕಲ್ ಸಂಬಂಧಪಟ್ಟಂತದ್ದು, ಇಲ್ಲಿ ಮಹಿಳೆ ಇದ್ ನೋಡಿ ಮದುವೆಗೆ ಸಂಬಂಧಪಟ್ಟಂತದ್ದು ಮಹಿಳೆಯರು. ಇಲ್ಲಿ ನೋಡಿ, ಈ ರೀತಿ ಬೇರೆ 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 ವಿಚಾರಕ್ಕೆ ನೋಡಿ ಪೂರ್ತಿ ಮಹಿಳೆಯರ. ಕರೀನಾ ಕಪೂರ್ ಇದೆ, ಮಾಧುರಿ ದೀಕ್ಷಿತ್, ಐಶ್ವರ್ಯ ರೈ, ರವೀನಾ ಟಂಡನ್, ಈ ರೀತಿ ಪೂರ್ತಿ ಬೇರೆ ಬೇರೆ ಸಿನಿಮಾ ತಾರೆಗಳು. ಆ ರೀತಿ ನಾವು ಸಬ್ಜೆಕ್ಟಿಗೆ ಹೇಗೆ ಬೇಕೋ ಆ ರೀತಿ ಜೋಡಿಸ್ಕೊಂಡಿದ್ದೀವಿ.
ವೆಜಿಟೇಬಲ್ಸ್ ಎಲ್ಲ ಇದೆ.
ವೆಜಿಟೇಬಲ್ಸ್ ಇದು ಸೆಟ್ ಮ್ಯಾಚಸ್ ಅಂತ ಒಂದೇ ರೀತಿ ಕಾಣ್ತದೆ, ಅದು ಬೇರೆ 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 ಬಣ್ಣದಲ್ಲಿ ಬರ್ತದೆ. ಇದನ್ನ ಸೆಟ್ ಮ್ಯಾಚಸ್ ಅಂತ ನೋಡಿ. ಇಲ್ಲಿ ಒಂದೇ ಡಿಸೈನ್ ಬೇರೆ ಬೇರೆ ಬಣ್ಣ ಇದೆ, ಒಂದೇ ಡಿಸೈನ್ ಬೇರೆ. ಆ ರೀತಿ ನೋಡಿ ಅಲ್ಲಿ ನಾಲ್ಕು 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 ಮ್ಯಾಚ್ ಬಾಕ್ಸ್ ಒಂದೇ. ಇದು ಅತಿ ಹೆಚ್ಚು ಖುಷಿ ಕೊಡುವಂತದ್ದು ನೋಡಿ.
ಇವತ್ತಿನ Facebook, Twitter ಎಲ್ಲ ಇದೆ, ಗೂಗಲ್ ಇದೆ, ಐಡಿಯಾ ಇದೆ, 4G, Vodafone, ಇವತ್ತಿನ ಎಲ್ಲ Nokia, ಇವತ್ತಿನ ಎಲ್ಲ ಮೀಡಿಯಾಗಳು ಇದಾವೆ.
ಬೆಂಕಿ Facebook, Twitter, Google, 4G ಇದೆ ನೋಡಿ, Airtel 5G, Vodafone, ಇವೆಲ್ಲ Nokia, YouTube, Jio 3G, 4G, 5G, WhatsApp, tag,
ಏನಿಲ್ಲ ಹೇಳಿ ಇದ್ರಲ್ಲಿ ಮ್ಯಾಚ್ ಬಾಕ್ಸ್ ನಲ್ಲಿ ಎಲ್ಲಾನು ಇದೆ.
ಈ ರೀತಿ ಪೂರ್ತಿ ನಿಮ್ಗೆ ಈ ನೋಡಿ Paytm, Google map, Jio, ಈ ರೀತಿ ಓಲಾ, ಟಾಟಾ,
Paytm ಕೂಡ, ಓಲಾ ಕೂಡ ಇದೆ, ಟಾಟಾ ಇದೆ. ಅಯ್ಯೋ, ಇಷ್ಟೊಂದೆಲ್ಲ ಇದೆ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ.
ಈ ರೀತಿ. ಅಂದ್ರೆ ಇದು ಬೆಂಕಿ ಪಟ್ಟಣದಲ್ಲಿ ಏನು ಅಂದ್ರೆ ಬೇರೆ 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 ಯಾವಾಗ್ಲೂ ಹೊಸ ವಿಷಯಕ್ಕೆ ತಕ್ಕಂಗೆ ಬರ್ತಾನೆ ಇರ್ತದೆ. ಅದರ ಡಿಸೈನ್ಸ್ ಅನ್ನ ತುಂಬಾ ಡಿಸೈನ್ಸ್ ಮಾಡ್ತಾ ಹೋಗ್ತಾರೆ. ಇದ್ರಷ್ಟು ಡಿಸೈನ್ಸ್ ಬೇರೆ ಬೆಂಕಿಪಟ್ಟಣ ಮೇಲೆ ಬರುವಂತ ಡಿಸೈನ್ಸ್ ಮೇಲೆ ಬೇರೆ ಯಾವ್ದು ಅಪ್ಡೇಟ್ ಆಗಲ್ಲ. ನೋಡಿ ನಂಬರ್ಸ್ಗಳು 21, 22 ಈ ರೀತಿ ಬೇರೆ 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 ನಂಬರ್ಸ್ಗಳು ನಾನು ಸರಿ ಜೋಡಿಸ್ಕೊಂಡಿಲ್ಲ. ಜೋಡಿಸ್ತಾ ಹೋದ್ರೆ ಒಂದಿಂದ ನಾವು 1000 ತನಕ ನಂಬರ್ ಜೋಡಿಸ್ತಾ ಹೋಗ್ಬೋದು. ನೋಡಿ ಬೇರೆ ಬೇರೆ ಎಲ್ಲ ನಂಬರ್ಸ್ಗಳು.
ಅವಾಗ 555 ಅಂತ ಬರ್ತಾ ಇತ್ತು ಅವಾಗೆಲ್ಲ ನೋಡಿದ್ದೆ ನಾನು.
555 ಅಂತ ಗೊತ್ತಾಯ್ತು. ಇಲ್ಲಿದೆ, ಇಲ್ಲಿ 555 ಇದೆ.
ಇಲ್ಲಿದೆ.
ಇಲ್ಲೆಲ್ಲ ನೋಡಿ 555 ಎಷ್ಟಿದೆ, 555 555 555 ಎಲ್ಲ ನೋಡಿ. ಎಲ್ಲಾನು ಆ ರೀತಿ ನಾವು ಸರಿಗೆ ಜೋಡಿಸ್ತಾ ಹೋದ್ರೆ ಒಳ್ಳೆ ವಿಚಾರಗಳನ್ನ ಸಬ್ಜೆಕ್ಟ್ ಅನ್ನ ಜೋಡಿಸ್ಬೋದು.
ನಾವು ಚಿಕ್ಕವರಿದ್ದಾಗೆಲ್ಲ ಮ್ಯಾಚ್ ಬಾಕ್ಸ್ ಹೊಡ್ಕೊಂಡು ಅದ್ರಲ್ಲಿ ಜೋಡಿಸ್ಕೊಂಡು ಆ ಪಿಕ್ಚರ್ಗಳು ಆಟ ಆಡ್ತಾ ಇದ್ವಿ.
ಟಿಕ್ಕಿ ಆಟ ಆಡಕ್ಕೆ ನಾವು ಬಳಸ್ತಾ ಇದ್ದ ಇದು.
ಪಿಕ್ಚರ್ಗಳನ್ನೆಲ್ಲ ನಾವು ಇದು ಮಾಡ್ತಾ ಇದ್ವಿ.
ಇದು ನೋಡಿ ಕಾರ್ಡ್ಸ್ ಸಂಬಂಧಪಟ್ಟಂಗೆ ಕಿಂಗು, ಜೋಕರು, ಎಲ್ಲ ನೋಡಿ ಇಸ್ಪೀಟ್ ಕಾರ್ಡ್ಗಳಲ್ಲಿ ಇರ್ತಾವಲ್ಲ, ಎಕ್ಕ ಅವೆಲ್ಲ ನೋಡಿ ಪೂರ್ತಿ ಆ ಕಾರ್ಡಲ್ಲಿ ಬರುವಂತ ಇಸ್ಪೀಟ್ ಕಾರ್ಡಲ್ಲಿ ಬರುವಂತ ಡಿಸೈನ್ಸ್ಗಳು.
ಹಾ,
ಇಲ್ಲಿ ನೋಡಿ, ಇಲ್ಲಿ ಕ್ರೀಡೆಗೆ ಸಂಬಂಧಪಟ್ಟಂಥದ್ದು ತೋರಿಸ್ತೀನಿ ನೋಡಿ. ನೋಡಿ ಕ್ರಿಕೆಟ್ಗೆ ಸಂಬಂಧಪಟ್ಟಂಥದ್ದು ನೋಡಿ, ಇಲ್ಲಿ ಕ್ರಿಕೆಟ್ ಅಂತಾನೆ ಇದೆ. ಇಲ್ಲಿ 2020 ಹೇಗೆ ನೋಡಿ, 2020 ಈಗ ಬಂತು ವರ್ಲ್ಡ್ ಕಪ್ಪು, ಆಮೇಲೆ ಕ್ರಿಕೆಟ್ 2020 ಬ್ಯಾಟು ನೋಡಿ, ಬ್ಯಾಟು ಬಾಲ್ಗಳು, IPL win, Dhoni ನೋಡಿ, ಮಹೇಂದ್ರ ಸಿಂಗ್ ಧೋನಿ
ಅವಾಗ ಇದು ಗವಾಸ್ಕರ್ದು ಎಲ್ಲ ಬರ್ತಾ ಇತ್ತು ಅವಾಗ.
ಬರ್ತಾ ಇತ್ತು. ಕ್ರೀಡೆಗೆ ಸಂಬಂಧ ball, badminton, cube, chess, hockey, Olympic ಅಂದ್ರೆ ಇವೆಲ್ಲನೂ ನಾವು ಇಷ್ಟು ವಿನ್ಯಾಸಗಳನ್ನ ಬೇರೆರಲ್ಲಿ ಕಾಣ್ಲಿಕ್ಕೆ ಸಾಧ್ಯತೆ ಇಲ್ಲ. ಎಲ್ಲ ಮ್ಯಾಚ್ ಬಾಕ್ಸ್ ಅಲ್ಲಿ ಡೈಸ್ಗಳು ನೋಡಿ, ಈ ರೀತಿ ಬೇರೆ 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 ರೀತಿ ನಾವು ನೋಡ್ತಾ ಹೋಗ್ಬೋದು.
ಸುಮಾರು ಆಲ್ಬಮ್ಸ್ ಎಲ್ಲ ಇದೆ ಇಲ್ಲಿ.
ಇಲ್ಲಿ ಆಲ್ಬಮ್ಸ್ಗಳು ನೋಡಿ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಎಷ್ಟು ಆಲ್ಬಮ್ಸ್ ಇದೆ ಅಂತಂದ್ರೆ ಇಲ್ಲಿ ಅಲ್ಲಿ ರಾಶಿ ರಾಶಿ ನೋಡಿದ್ವಿ. ಇಲ್ಲಿ ಬಾಕ್ಸ್ಗಳಲ್ಲಿ ಇದರಲ್ಲಿ ಎಲ್ಲ ಇದೆ, ಆಲ್ಬಮ್ಸ್ ಅಲ್ಲಿ ಇದೆ. ಪ್ರತಿ ಬಾಕ್ಸ್ ಅಲ್ಲೂ ಕೂಡ ನೀವು ಮ್ಯಾಚ್ ಬಾಕ್ಸ್, ಮನೆ ತುಂಬಾ match box, match box, match box designs ನೋಡಿ ಇವಾಗ.
ಇನ್ನೊಂದು ಇದು ನಮ್ಗೆ ಆರ್ಟಿಗೆ ಇದು ಇನ್ಸ್ಪೈರ್ ಆಯ್ತು.
ಹಾ
ಈಗ ನನ್ನ ಬಾಲ್ಯದಿಂದನೇ, ನಾ 3ನೇ ತರಗತಿಯಿಂದಾನೇ ಮ್ಯಾಚ್ ಬಾಕ್ಸ್ ನ ಕಲೆಕ್ಟ್ ಮಾಡಿ ನಾವು ಆಟ ಆಡಕ್ಕೆ, ಟಿಕ್ಕಿ ಆಟ ಆಡಕ್ಕೆ ಬಳಸ್ತಾ ಇದ್ದಿದ್ದು.
ಹಾ,
ನಾವು ಗ್ರಾಮೀಣ, ಈಗ ಆ ಕ್ರೀಡೆ ಇಲ್ಲ, ಜಾಸ್ತಿ ಬಳಸಲ್ಲ ಬಿಡಿ.
ಹೌದು.
ನಾವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದಕ್ಕೆ ಟಿಕ್ಕಿ ಆಟ ಆಡಕ್ಕೆ,
ಅವಾಗ ಬೇರೆ ಟಾಯ್ಸ್ ಸಿಗ್ತಾ ಇರಲಿಲ್ಲ. ನಾವು ಈ ಮ್ಯಾಚ್ ಬಾಕ್ಸ್
ಟಿಕ್ಕಿ ಆಟ ಆಡಕ್ಕೆ ತಗೊಳ್ತಾ ಇದ್ದು. ನಮ್ಮ ತಂದೆಯವ್ರು ಏನ್ ಹೇಳಿದ್ರು, ಯಾವ್ದು ತುಂಬಾ ಚೆನ್ನಾಗಿದೆ ಅದನ್ನ ಒಂದು ಬುಕ್ ಕಟ್ ಮಾಡಿ ಅಂಟಿಸು ಅಂತ ಅಂದ್ರು. ಆ ರೀತಿ ಆಗಿದ್ದು ಶುರು ಆಗಿದ್ದು ಹವ್ಯಾಸ. ಈಗ ಸುಮಾರು ನೋಡಿ ಎಷ್ಟು ಅಂದ್ರೆ ಈ ರೀತಿ ಗೊತ್ತಿರ್ಲಿಲ್ಲ, ಹಿಂಗ ಹಾಬಿ ಆಗುತ್ತೆ, ಈ ರೀತಿ ಸಂಗ್ರಹ ಮಾಡ್ಬೋದು ಅಂತ ಗೊತ್ತಿರ್ಲಿಲ್ಲ.
ನನಗೆ ಸ್ಟಾಂಪ್ ಕಲೆಕ್ಟ್ ಮಾಡೋದು ಒಂದೇ ಗೊತ್ತಿದ್ದಿದ್ದು ಹೈಸ್ಕೂಲಲ್ಲಿ ಇದ್ದಾಗ. ಅದು ಬಿಟ್ರೆ ಇನ್ನೇನು ನಾವು ಕಲೆಕ್ಷನ್ ಗೊತ್ತಿರ್ಲಿಲ್ಲ.
ನೋಡಿ ಇಲ್ಲಿ ಕುದುರೆಗಳು, ಪೂರ್ತಿ ಕುದುರೆ ಅಂದ್ರೆ ಕುದುರೆಗಳೇ. ಇದು ಪೂರ್ತಿ ಕುಬೇರನ್ಗೆ ಅಂದ್ರೆ ಇದಕ್ಕೆ ಕಳಸ, ಕಳಸ ಮತ್ತೆ ಎಲ್ಲಾನು ನೋಡಿ ಪೂರ್ತಿ ನಮ್ ಎಲ್ಲ ಕಳಸಕ್ಕೆ ಸಂಬಂಧಪಟ್ಟಂತದ್ದು. ಇದು ನೋಡಿ ದೀಪ ಮತ್ತು ತ್ರಿಶೂಲ ದೇವರಿಗೆ ಸಂಬಂಧಪಟ್ಟಂತದ್ದು. ಇಲ್ಲಿ ಪಕ್ಷಿ ಪೂರ್ತಿ ಪಾರಿವಾಳ ಪಕ್ಷಿಗಳೇ ನೋಡಿ ಪೂರ್ತಿ.
ಇದು ಗಿಣಿಗಳು ಅಂದ್ರೆ ಪಕ್ಷಿ. ನೀವು ನೋಡ್ತಾ ಹೋದ್ರೆ ಪ್ಯಾರಾಚೂಟಿಗೆ ಸಂಬಂಧಪಟ್ಟದ್ದು ನೋಡಿ, ಎಲ್ಲ ನೋಡಿ ಒಂದೇ ತರ ಕಾಣುತ್ತೆ, ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಆದ್ರೆ ವಿನ್ಯಾಸಗಳು ಬೇರೆ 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 ವಿನ್ಯಾಸಗಳು. ನೋಡಿ
ಬೇರೆ ಬೇರೆ ಎಪಿಸೋಡ್ ತರ ಮಾಡಿದ್ರ ಎಲ್ಲ.
ಎಲ್ಲ ನಿಮ್ಗೆ ಒಂದೇ ತರ ಇಲ್ಲ, ನಮ್ಗೆ ನೋಡಿದ ತಕ್ಷಣ ಒಂದೇ ತರ ಅನಿಸುತ್ತೆ. ನೋಡಿ ಇದು ಪಾರ್ಕ್ ನೋಡಿ, ಇಲ್ಲಿ park horse, green land, Gujarat and park land, park horse, Punjab land ಎಲ್ಲ ನೋಡಿ ಬೇರೆ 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 ರೀತಿ. ಇದು ನೋಡಿ, ಇದು ವಿಶೇಷ. ಇದು ನಾಮಗಳು ನೋಡಿ,
ಒಂದೊಂದ್ ಸಾರಿ ಒಂದೊಂದ್ ಪ್ರಿಂಟಿಗೆ ಚೇಂಜ್ ಮಾಡ್ತಾ ಇದ್ರು ಅನ್ಸುತ್ತೆ ಡಿಸೈನ್ ಎಲ್ಲ ಬಿಸ್ನೆಸ್.
ಚೇಂಜ್ ನೋಡಿ, ನಾಮಗಳು ನೋಡಿ. ಇದು ಸಾಮಾನ್ಯವಾಗಿ ನಾವು ನೋಡಕ್ಕೆ ಕಾಣೋದಿಲ್ಲ. ನೋಡಿ ತಿಲಕ್ ತಿಲಕ್ ಅಂತ ಇದೆ. ಈ ಇಷ್ಟು ನಾಲ್ಕರಲ್ಲೂ ಬೇರೆ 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 ನಂಬರ್ಸ್ ಗಳಿದೆ, ಬೇರೆ ಬೇರೆ ಬ್ಯಾಕ್ ಸೈಡ್ಗಳಿದೆ ಇಲ್ಲಿ ಹಿಂದೆ.
ಇದೆಲ್ಲ ಬೇರೆ ಬೇರೆ ಮ್ಯಾಚ್ ಬಾಕ್ಸ್ಗಳೇ ಅದೆಲ್ಲ.
ಬೇರೆ ಬೇರೆ ಈ ಎಲ್ಲ ನೋಡಿ ದೀಪಗಳು ಅಲ್ಲ, ನೋಡಕ್ ಒಂದೇ ತರ ಇದೆ ನಿಮ್ಗೆ. ಇಲ್ಲಿ ಕಡ್ಡಿಗಳು ಚೇಂಜ್ ಇದೆ. ಇಲ್ಲಿ ನೋಡಿ 55 ಕಡ್ಡಿ, 50 ಕಡ್ಡಿ, 40 ಕಡ್ಡಿ. ನೋಡಿ ಇಲ್ಲಿ ಸ್ಟಿಕ್ಸ್ ಇದೆಯಲ್ಲ, ಈಗ ಮ್ಯಾಚ್ ಬಾಕ್ಸ್ ಅಲ್ಲಿ ಸ್ಟಿಕ್ಸ್ ಇದು 55 ಸ್ಟಿಕ್, ಇದು 50 ಸ್ಟಿಕ್, 40 ಸ್ಟಿಕ್, 40 ಸ್ಟಿಕ್, ಹಂಗೆ ಬೇರೆ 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 ಸ್ಟಿಕ್ಸ್ಗಳು.
ಸ್ಟಿಕ್ಸ್.
ಪೂರ್ತಿ ದೀಪಗಳು ನೋಡಿ, ಈ ದೀಪ ಪೂರ್ಣವಾಗಿ ದೀಪ, ಈಗ ಶಂಕುಗಳು, ಚಕ್ರ, ಎಲ್ಲ ಪಕ್ಷಿಗಳು, ನವಿಲು, ಇದು ಪೂರ್ತಿ ಪಾರಿವಾಳ ಮತ್ತೆ ಹುಂಜ ಕೋಳಿಗಳು, ಎಲ್ಲ ಪಕ್ಷಿಗಳು, ಹಿಂಗೆ ಎಲ್ಲ ಬಾತ್ಕೋಳಿ, ಪೂರ್ತಿ ಬಾತ್ಕೋಳಿಗಳು.
ಶಂಖ ಚಕ್ರ.
ಹಿಂಗೆ ಕ್ರಮಬದ್ಧಾಗಿ ನಾವು ಜೋಡಿಸ್ತಾ ಹೋದಾಗ ಬೇರೆ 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 ರೀತಿ.
ಸುಮಾರು ಎಷ್ಟು ವರ್ಷದಿಂದ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅದೆಲ್ಲ?
ನಂದು 40 ವರ್ಷ ಆಯ್ತು.
40 ವರ್ಷದಿಂದ.
40 ವರ್ಷ.
ಅಂದ್ರೆ ಪ್ರೈಮರಿ ಮೂರನೇ ತರಗತಿ ಪ್ರೈಮರಿ ಸ್ಕೂಲ್ ಇರುವಾಗ್ಲೇನೆ ಸ್ಟಾರ್ಟ್ ಮಾಡಿದ್ರು.
ನಾನು ಮೂರನೇ ತರಗತಿಲಿದ್ದಾಗ, ಅದು ನಾವು ಟಿಕ್ಕಿ ಆಟ ಆಡ್ತಾ ಇದ್ವಲ್ಲ, ನಮ್ದು ತುಂಬಾ ಹಳ್ಳಿ, ಟಿಕ್ಕಿ ಆಡೋದು, ಅದನ್ನ ಇಟ್ಕೊಳ್ಳೋದು. ನಮ್ಮ ತಂದೆ ಯಾವಾಗ ಬುಕ್ಕಲ್ಲಿ ಅಂಟಿಸುವಂತ ಚೆನ್ನಾಗಿರೋದನ್ನ ಅಂಟಿಸಿದಲ್ಲ, ಅಲ್ಲಿಂದ ಪ್ರಾರಂಭ ಆಯ್ತು. ಈ ರೀತಿ ಎಲ್ಲ ಮಾಡಿದ್ದು ಇದು ಇತ್ತೀಚೆಗೆ. ಈ ರೀತಿ ಆಲ್ಬಮ್ ಎಲ್ಲ ಗೊತ್ತಿರಲಿಲ್ಲ ನಮ್ಗೆ. ಹಿಂಗೆ ನೀವು ನೋಡ್ತಾ ಇದ್ರಲ್ಲ, ಇಲ್ಲಿ ಪ್ಲಾಸ್ಟಿಕ್ ಕವರಲ್ಲೆಲ್ಲ ತುಂಬಿ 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 ಇಡೋದು, ಹಂಗಿರ್ತಾ ಇದ್ ನಾವು. ನೋಡಿ ಇಲ್ಲಿ ಸೈಕಲ್ ವಾಹನಗಳು, ಸೈಕಲ್ ಪೂರ್ತಿಯಾಗಿ ಸೈಕಲ್ಗಳಿದೆ. ಆದ್ರೆ ನಮ್ಗೆ ಇಷ್ಟೊಂದು ಸೈಕಲ್ ಗೊತ್ತೇ ಆಗಲ್ಲ. ಈಗ ನೋಡಿ ಒಂದೇ ತರ ಅನ್ನಿಸ್ಬಿಡುತ್ತೆ. ಇಲ್ಲಿ ಎಷ್ಟು ವಿಧಗಳಿದೆ ಅಷ್ಟು ಬೇರೆ ಬೇರೆನೆ ಬೇರೆ ಬೇರೆನೆ ಅಡ್ರೆಸ್ ಇದೆ, ಬೇರೆ ಬೇರೆ ಇದೆ.
ಬೇರೆ ಬೇರೆ.
ಇದು ಹೋಮ್ ಲೈಟ್ ನೋಡಿ, ನೋಡಕ್ಕೆ ನಿಮ್ಗೆ ಇದು ಒಂದೇ ಡಿಸೈನ್ ತರ ಕಾಣುತ್ತೆ ನೋಡಿ. ಹೋಮ್ ಲೈಟ್, ಹೌಸ್ ವೆರೈಟೀಸ್, ತುಂಬಾ ವೆರೈಟೀಸ್ ಇದೆ.
ಅದು ತುಂಬಾ ವೆರೈಟೀಸ್ ಇದೆ ಅದರಲ್ಲೆಲ್ಲ.
ಅದ್ ನೋಡಕ್ಕೆ ಡಿಸೈನ್ಸ್ ಒಂದೇ ತರ ಕಾಣುತ್ತೆ ನಮ್ಗೆ.
ಹಾ.
ಇದು ನೋಡಿ, ಕಲರ್ಸ್ ನೋಡಿ, ಒಂದೇ ರೀತಿ ಕಲರ್ಸ್ ಇದೆ. Hammer, bat, hockey bat, tennis bat, ಈ ರೀತಿ ನೋಡ್ಲಿಕ್ಕೆ ಒಂದೇ ತರ ಬಣ್ಣಗಳು.
ಎಲ್ಲಿ ತಗೊಬಂದಿದ್ದೋ ಅಥವಾ ನೀವು ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀರಾ ಮ್ಯಾಚ್ ಬಾಕ್ಸ್ಗಳನ್ನ?
ಇಲ್ಲ ಇಲ್ಲ, ಇದು ಯಾವ್ದು ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಿಲ್ಲ ನಾವು. ನಾವು ಎಕ್ಸ್ಚೇಂಜ್. ಈಗ ದೇಶದಲ್ಲಿ ಸುಮಾರು ಜನ ಕಲೆಕ್ಟ್ ಮಾಡ್ತಾರೆ. ಅವರು ನಮ್ಮಲ್ಲಿ ಇರುವಂತ ಮ್ಯಾಚ್ ಬಾಕ್ಸ್ ನ ಅವರು ಕೊಟ್ಟು ಅವರಿಂದ ನಾವು ತಗೊಂಡು ತಗೊಂತ ಎಕ್ಸ್ಚೇಂಜ್.
ಹಾ.
ಮುಂಚೆ ಸುಮಾರು ನಾವು
ನೋಡಿ ಸ್ನೇಹಿತರೆ, ಈ ಮ್ಯಾಚ್ ಬಾಕ್ಸಿನ ಕಥೆನೇ ಗೊತ್ತಿರ್ಲಿಲ್ಲ, ಇವಾಗ ಗೊತ್ತಾಗುತ್ತೆ. ಎಲ್ಲ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಾಗ್ಲಿ, ರಾಷ್ಟ್ರ ಮಟ್ಟದಾಗ್ಲಿ, ವಿದೇಶಕ್ಕೆ ಅದು ಎಲ್ಲ ಹೋಗಿ ಎಲ್ಲ ಬಂದಿದೆ.
ನೋಡಿ ವಾದ್ಯಗಳು. ನಾನು ವಿದೇಶದಿಂದ ಎಲ್ಲ ಬಂದಿದೆ. ನನಗೆ ಕೋಸ್ಟಾರಿಕದಿಂದ ಕಳಿಸಿದ್ದಾರೆ, ಅಮೇರಿಕದಿಂದ ಕಳಿಸಿದ್ದಾರೆ, ರಷ್ಯಾದಿಂದ ಬಂದಿದೆ, ಫಿಲಿಪೈನಿಂದ ಬಂದಿದೆ. ಸುಮಾರು ಒಂದು 8-10 ದೇಶದಿಂದ ನನಗೆ ಪೋಸ್ಟ್ ಮುಖಾಂತರ ಕಲೆಕ್ಟರ್ಸ್ ಇದ್ದಾರೆ.
ಅಲ್ಲೆಲ್ಲ ಮ್ಯಾಚ್ ಬಾಕ್ಸ್ ಕಲೆಕ್ಟರ್ಸ್ ಇದ್ದಾರೆ.
ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಲೆಕ್ಟರ್ಸ್ ಇದ್ದಾರೆ. ಅವರನ್ನ ನಾವು ಅಪ್ರೋಚ್ ಮಾಡಬೇಕು. ನಮ್ದು ಇಂಡಿಯನ್ ಮ್ಯಾಚ್ ಬಾಕ್ಸ್ ನ ನಾವು ಕಳಿಸ್ತೀವಿ, ನಿಮ್ಮ ಕಂಟ್ರಿ ಮ್ಯಾಚ್ ಬಾಕ್ಸ್ ನ ಕಳಿಸಿ ಅಂತ ಹೇಳಿದ್ರೆ ಅವರು ನಮ್ಗೆ ಒಪ್ಪಿಗೆ ಆದ್ರೆ ಕಳಿಸ್ಬೋದು. ಈಗ ಸ್ವಲ್ಪ ಕೋವಿಡ್ ಆದ್ಮೇಲೆ ಕಡಿಮೆ ಆಗಿದೆ. ಇಲ್ದವ್ರು ಮುಂಚೆ ಕೋವಿಡ್ಗಿಂತ ಮುಂಚೆ ತುಂಬಾ ದೇಶದಿಂದ ನನಗೆ ಮ್ಯಾಚ್. ಇವಾಗಲೂ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಒಂದು ಮ್ಯಾಚ್ ಬಾಕ್ಸ್ ಮ್ಯೂಸಿಯಂ ಇದೆ. ಆ ಮ್ಯಾಚ್ ಬಾಕ್ಸ್ ಮ್ಯೂಸಿಯಂ ಇಂದ ಕಳಿಸ್ತಾರೆ ನಮ್ಗೆ.
ಹಾ, ಹೌದಾ? ನೋಡಿ.
ಆಮೇಲೆ ಇನ್ನೊಂದು ಏನು ಅಂದ್ರೆ, ನಾವು ಮಕ್ಕಳಿಗೆ ವರ್ಕ್ಶಾಪ್ ಮಾಡ್ತೀವಿ, ಗ್ರಾಮೀಣ ಪ್ರದೇಶ ಆರ್ಟ್ ವರ್ಕ್ಶಾಪ್ ಮಾಡ್ತೀವಲ್ಲ, ಸ್ವಿಟ್ಜರ್ಲ್ಯಾಂಡ್ ಇಂದ ನನಗೆ ದುಡ್ಡು ಕಳಿಸ್ತಾರೆ ವರ್ಕ್ಶಾಪ್ ಮಾಡುವಂತ.
ಹಾ ಹಾ ಹಾ
ಕೋವಿಡ್ ಆದಾಗ್ಲಿಂದ ಇಲ್ಲಿ ತನಕ ಪ್ರತಿ 3-4 ತಿಂಗಳಿಗೆ ಒಮ್ಮೆ ಒಮ್ಮೆ ದುಡ್ಡು ನಾನು ಕೇಳಲಿಲ್ಲ ಅಂದ್ರೂ ಒಂದ್ಸತಿ ದುಡ್ಡು ಬಂದ್ಬಿಡುತ್ತೆ ಆ ವರ್ಕ್ಶಾಪ್ ಮಾಡೋದು.
ಹಾ.
ಅದು ಮ್ಯೂಸಿಯಂ ಇಂದ.
ಮ್ಯೂಸಿಯಂ ಇಂದನಾ? ಹಾ.
ಅಂದ್ರೆ ಏನಂದ್ರೆ, ನಾವು ಮ್ಯಾಚ್ ಬಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ವಿ. ನನ್ನ ವರ್ಕ್ಶಾಪ್ ಹಳ್ಳಿಗಳಲ್ಲಿ ಮಾಡುವಂತ ಮಕ್ಕಳಿಗೆ ಆರ್ಟ್ ವರ್ಕ್ಶಾಪ್ ತುಂಬಾ ಇಷ್ಟ ಆಗಿ ಅವ್ರಿಗೆ ಒಂದ್ 4 ತಿಂಗಳು ವರ್ಷದಲ್ಲಿ ಒಂದ್ ಮೂರು ಬಾರಿನಾರು ಕಳಿಸ್ತಾರೆ. ಅವರೇ ಒಂದ್ಸತಿ ಮೇಲ್ ಮಾಡ್ತಾರೆ, ಈ ತಿಂಗಳು ನಾವು ಕಳಿಸ್ತಾ ಇದೀವಿ ಅಂತ ಕಳಿಸ್ತಾರೆ. ಕಡಿಮೆ ಅಮೌಂಟ್ ಕಡಿಮೆನೆ, ಆದ್ರೆ ಸತತವಾಗಿ ಕಳಿಸ್ತಾರೆ.
ನೋಡಿ, ಅದು ನಮಗೆ ಮೊದ್ಲಿಂದನೂ ಗೊತ್ತಿಲ್ಲ. ಯಾಕೆಂದ್ರೆ ಆ ಬೆಂಕಿಯನ್ನ ಕಂಡಿಡ್ದವನು ಉಗಮ ಆಗಿದ್ದು ಆ ಆದಿಮಾನವರ ಕಾಲದಲ್ಲಿ. ಆದಿಮಾನವರ ಕಾಲದಲ್ಲಿ ಬೆಂಕಿ ಪ್ರಾರಂಭ ಆಗಿದ್ದು, ಅದರ ಒಂದು ರೂಪ ಎಲ್ಲಿವರೆಗೂ ಬಂದಿದೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಇದು ನೋಡಿ, ಇದು ಒಂಥರ ವಿಶೇಷ.
ಅದರ ಒಂದು ಹಿಸ್ಟ್ರಿ.
ಇದು ನೋಡಿ, ಇದು ATM ಅಂತ ಬರುತ್ತೆ. ಇದು ನಿಮ್ಗೆ ಸುಮಾರು ನೋಡಿ ಒಂದೇ ತರ ಕಾಣುತ್ತೆ ವಿನ್ಯಾಸ, ಸರ್ಕಲ್ ಸರ್ಕಲ್ ಸರ್ಕಲ್.
ಇದು ಸುಮಾರು ನೋಡಿದ್ದೀನಿ ನಾನು.
ಆದ್ರೆ ನೀವು ನೋಡ್ತಾ ಹೋದ್ರೆ ಬೇರೆ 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 ಇದೆ. ಇದು ನನ್ನ ಹತ್ರ ಇರೋದು 60 ವಿನ್ಯಾಸ ಇದೆ ಇದು.
ಇದರಲ್ಲಿ ಹೇಮ್ ಅಂತಂದು ಬರ್ತಾ ಇತ್ತು ಒಂದು.
ನೋಡಿ, ಇದು ನನ್ನ ತಾವ್ ಇರೋದು 60 ವಿನ್ಯಾಸ ಇದೆ ಈ ರೀತಿ. ಆದ್ರೆ ನಾವು ಇದನ್ನ ಕಲೆಕ್ಟ್ ಮಾಡ್ತೀವಿ ಅಂದ್ರೆ ಕನಿಷ್ಠ ಅಂದ್ರೆ 250ರಿಂದ 300 ಡಿಸೈನ್ ಕಲೆಕ್ಟ್ ಮಾಡೋದು. ನಮ್ಗೆ ಗೊತ್ತೇ ಆಗಲ್ಲ, ಕನ್ಫ್ಯೂಸ್ ಆಗ್ಬಿಡ್ತದೆ ನಮ್ಗೆ. ಇದು ನಮ್ಮ ಹತ್ರ ಇದೆಯಲ್ಲ ಇನ್ಯಾಕೆ ಅಂತ. ಅಲ್ಲಿ ನೋಡಿದ್ರೆ ಬೇರೆ ನೋಡಿ, ಇಲ್ಲಿ ರೆಡ್ ಕಲರ್ ಸರ್ಕಲ್ ಅಲ್ಲಿ ರೆಡ್ ಕಲರ್ ಬಂದಿದೆ. ಪುನಃ ನೋಡಿ, ಇಲ್ಲಿ ರೆಡ್ ಕಲರ್ ಸರ್ಕಲ್ ಅಲ್ಲಿ ಬ್ಲಾಕ್ ಬಂದಿದೆ. ಇಲ್ಲಿ ನೋಡಿ, ಬೇರೆ ಸರ್ಕಲ್ ಅಲ್ಲಿ ಟ್ರಯಾಂಗಲ್ ಬಂದಿದೆ. ಈ ರೀತಿ ಬೇರೆ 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 ರೀತಿ ನೀವು ನೋಡ್ತಾ ಹೋದ್ರೆ ನೋಡಿ, ಇಲ್ಲಿ ಲಾಕ್ ಬಂದಿದೆ. ಗೊತ್ತೇ ಆಗಲ್ಲ ನಮ್ಗೆ. ಈ ರೀತಿ ಒಂಥರ ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಇಷ್ಟೊಂದು ವೆರೈಟೀಸ್ ಇದೆಯಾ ಅಂತ ನೋಡಿ. ಎಲ್ಲ ಈ ಕಲರ್ಸ್ ಇದು ಸುಮಾರು ಒಂದು 60-70 ರೀತಿ ಬರುತ್ತೆ ಪೂರ್ತಿ. ಚಕ್ರಗಳು ನೋಡಿ, ನಮ್ಗೆ ನೋಡೇ ನಾವು ನೋಡೋದೇ ಇಲ್ಲ ವಿನ್ಯಾಸ ನೋಡಿ. ಟೈರ್ಗಳ ಚಿತ್ರಗಳು ನೋಡಿ, ಗಾಡಿ ಚಕ್ರ, ಕೊನಾರ ಚಕ್ರ, ಗಾಡಿ ರಥದ ಚಕ್ರ ನೋಡಿ. ನಾವು ತುಂಬಾ ಕಡಿಮೆ ಈ ವಿನ್ಯಾಸಗಳು ನೋಡಿ. ವಿಷಲ್ ನೋಡಿ, ಸೀಟಿ ಹೊಡೆಯುವಂಥದ್ದು, ವಿಷಲ್, ಪೆನ್ಸಿಲ್,
ಶೆಲ್ಗಳು, ಹೋಮು ಅದೆಲ್ಲ. ಪ್ರಾಣಿಗಳ ಬಗ್ಗೆ ಸಖತ್ ಬರ್ತಾ ಇತ್ತು ಮುಂಚೆ ಎಲ್ಲ. ಟೈಗರ್ ಅನ್ನೋದೊಂದು ಫೇಮಸ್ ಅವಾಗ.
ಇದು ಓಪನರ್ಗಳು, ಇದು ಓಪನರು, ಟೈಪಿಂಗ್, ಟೈಪ್ರೈಟರು, ನಾವು ಪೆನ್ ನೋಡಿ, ಸ್ಟ್ಯಾಪ್ಲರು,
ಸ್ಟ್ಯಾಪ್ಲರ್.
ಹೀಗೆ ಎಲ್ಲ ವಿನ್ಯಾಸಗಳು ಬರ್ತವೆ. ಇದು ಬೆಂಕಿಪಟ್ಟಣ ಅಂದ್ರೆ ಹೊಸ ಹೊಸ ವಿನ್ಯಾಸಗಳಿಗೆ ಇದೆಲ್ಲ ಫ್ಲೈಟ್ಗಳು ಪೂರ್ತಿ ನೋಡಿ. ಇದು ರೆಫೆಲ್ ಬಂತು, ಯುದ್ಧ ವಿಮಾನ ರೆಫೆಲ್ ಬಂತಾಗ ರೆಫೆಲ್ ಬಂತು.
ಹಾ ಹಾ.
ತೇಜಸ್ ಯುದ್ಧ ವಿಮಾನ ತೇಜಸ್ ಮಾಡಿದ್ರೆ ತೇಜಸ್ ಬಂತು. ಆ ರೀತಿ ಬೇರೆ ಬೇರೆ ಆ ಯಾವ್ದು ಹೊಸ ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟು ಈ ಉಡಾನ್ ಪಿಕ್ಚರ್ ಬಂದಾಗ ಬಂದಿದ್ದು. ಉಡಾನ್ ತರಕಾರಿ ನೋಡಿ, ಇದು ಟಮಾಟೊ, ಬದನೆಕಾಯಿ, ಈರುಳ್ಳಿ, ಈ ರೀತಿ ಹೂವು.
ವಿಶೇಷವಾಗಿ ಸಂದರ್ಭಗಳು, ವಿಶೇಷವಾದ ಹಬ್ಬಗಳು, ಅವಕ್ಕೆಲ್ಲದಕ್ಕೂ ಸ್ಪಂದನೆ ಕೊಡ್ತಾ ಇರೋದು ಅಂದ್ರೆ ಮ್ಯಾಚ್ ಬಾಕ್ಸ್ ಕಂಪ್ನಿಗಳೇ ಅಂತ ಅನ್ಸುತ್ತೆ.
ಮ್ಯಾಚ್ ಬಾಕ್ಸ್ ಒಂದೇ. ಅದು ನಿಮ್ಗೆ ಹೊಸದ್ ಯಾವ್ದಾರು ಮಾರ್ಕೆಟ್ ಹೊಸದ್ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ಇಷ್ಟು.
ಯಾಕೆಂದ್ರೆ ಇಷ್ಟೊಂದೆಲ್ಲ ನೋಡ್ತಾ ಇದ್ರೆ ಮ್ಯಾಚ್ ಬಾಕ್ಸ್ ಕಂಪ್ನಿಗಳು ಎಷ್ಟು ಅಪ್ಡೇಟ್ ಆಗ್ತಾ ಇರ್ತವೆ ಅಂತದ್ದು ಇಲ್ಲಿ ಗೊತ್ತಾಗುತ್ತೆ ನಮ್ಗೆ.
ಯಾವ್ದಾರು ಹೊಸ ವಿನ್ಯಾಸ ಬಂತು ಮಾರ್ಕೆಟ್ಗೆ ನೋಡಿ, ಆಪಲ್ ನೋಡಿ, ಇದು ನಮ್ಮ ಸಿಸ್ಟಮ್ ಕಂಪ್ಯೂಟರ್ ಬಂದಾಗ ಇಮ್ಮಿಡಿಯೇಟ್ ಆಗಿ ಮುಂಚೆ ಹೊಸದಾಗಿ ಕಂಪ್ಯೂಟರ್ ಬಂದಾಗ ಅದು ತೋರಿಸ್ತಾ ಡಿಸೈನ್ಸ್ ಈ ರೀತಿ.
ಹಾ. ಹಾ. ಆಪಲ್ ಇದೆ. ಹಾ, ಆಪಲ್ ಕಂಪ್ನಿ ಇದೆ ಅದು ಇತ್ತೀಚೆಗೆ.
ನೋಡಿ, ಏಕ್ದಮ್ ಪೂರ್ತಿ ಆಪಲ್ಗಳು.
ಅದು ಆಪಲ್ ಜೊತೆಲೆ ಸೇರಿಸ್ಬಿಟ್ಟಿದ್ದಾನೆ.
ಇದು ನೋಡಿ ಮಲ್ಲಿಗೆ ಹೂವು, ಪೂರ್ಣವಾಗಿ ಮಲ್ಲಿಗೆ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ವಿನ್ಯಾಸಗಳು. ಇಲ್ಲಿ ಮಲ್ಲಿಗೆ ಹೂವುಗಳು ಎಲ್ಲಾನು, ಹೂವುಗಳು ಎಲ್ಲ ಸನ್ಫ್ಲವರ್.
ಹಾ.
ಇದು ನೋಡಿ ಪೂರ್ಣ ಲೋಟಸ್.
ಲೋಟಸ್ಗಳು ಎಷ್ಟು.
ನೋಡಿ ಪಕ್ಷಗಳು ಎಲ್ಲ ಸುಮಾರು ಬಳಸ್ಕೊಂಡ ಪಕ್ಷಗಳು ಎಲೆಕ್ಷನ್ ಟೈಮಲ್ಲಿ ಆ ಪಕ್ಷದ ತರಾನೇ ಇದ್ ಮಾಡ್ಕೊಂಡು ಇವೆಲ್ಲ ನೋಡಿ ರಾಜಕೀಯ ಪಕ್ಷಗಳು ಅವೆಲ್ಲ ಬಳಸ್ಕೊಂಡಿದ್ದಾರೆ.
ಬಿಜೆಪಿ ಇದೆ, ಬಿಜೆಪಿ
ಸೇಮ್ ಆ ಪಕ್ಷದ ಚಿಹ್ನೆಗಳನ್ನೇ ಹಾಕೊಂಡು ಬಳಸ್ಕೊಂಡಿದ್ದಾರೆ.
ಚಿಹ್ನೆಗಳೆಲ್ಲ.
ಇದು ಅತಿ ಹೆಚ್ಚು ಲೋಟಸ್ ಅಂತೂ ನಿಮ್ಗೆ 500-600 ರೀತಿ ಸಿಗುತ್ತೆ.
ಆ ಲೋಟಸ್ ಅದು ಒಂದು ತುಂಬಾ ಇದ್ದೇ ಅದು ನೋಡಿದ್ವಿ, ಯಾಕಂದ್ರೆ ಈ ಬಿಜೆಪಿ ಫಾರ್ಮ್ ಆಗೋದ್ಕಿಂತ ಮುಂಚೆಯಿಂದನೂ ಇದೆ ಲೋಟಸ್. ಯಾಕೆಂದ್ರೆ ಅದು ನಮ್ಮ ಭಾರತದ ಪುಷ್ಪ ಅಲ್ವಾ, ರಾಷ್ಟ್ರೀಯ ಪುಷ್ಪ ಲೋಟಸ್. ಅದರಿಂದ ಅದು ಹೆಚ್ಚಾಗಿ ಮಾಡ್ತಾ ಇದ್ರು ಅವಾಗ.
ಈ ಹಿಂಗೆ ನೋಡಿ ಆಲ್ಬಮ್ಗಳು ತುಂಬಾ ಇದೆ.
ಇನ್ನೂ ಒಂದು ಆಲ್ಬಮ್ ಇದೆಯಾ?
ಇದು ಟೈಗರ್,
ಇನ್ನು ನೋಡ್ತಾ ಇದ್ರೆ ಇನ್ನು ಎರಡೆರಡು ಮೂರು ಮೂರು ಎಪಿಸೋಡ್ ಮಾಡ್ಬೇಕಾಗುತ್ತೆ ಅನ್ಸುತ್ತೆ. ಇಷ್ಟೊಂದಿರುತ್ತೆ ಅಂತ ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ಐಡಿಯಾನೇ ಇರ್ಲಿಲ್ಲ. ಏನೋ ಸ್ವಲ್ಪ ಇರ್ಬೋದು ಅನ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಒಂದು ಅದು ದೊಡ್ಡ ಪ್ರಪಂಚನೇ ಇದೆ.
ಈ ತುಂಬಾ ನಾವು ನೋಡ್ದ ಇದ್ರೆ ನಂದು ಕಡಿಮೆ ಬಿಡಿ. ನಂದು ಸುಮಾರು ನಾನು ಒಂದ್ 25-30 ಸಾವಿರ ಮೇಲೆ ಮ್ಯಾಚ್ ಬಾಕ್ಸ್ ಕಲೆಕ್ಟ್ ಮಾಡಿದ್ದೆ. ಕೋವಿಡ್ ಅಲ್ಲಿ ಸ್ವಲ್ಪ ಕೊಟ್ಬಿಟ್ಟೆ ನಾನು ಮ್ಯಾಚ್ ಬಾಕ್ಸ್ನ ಬೇರೆಯವ್ರಿಗೆ ಕೊಟ್ಬಿಟ್ಟು ಇದೆ. ಈಗ ಈ ನನ್ನ ಹತ್ರ ಒಂದು ಸೇಲ್ ಮಾಡ್ಬಿಟ್ಟೆ, ಮಾರಾಟ ಮಾಡಿದೆ ಕೋವಿಡ್ ಅಲ್ಲಿ.
ಕೊಟ್ಬಿಟ್ರೆ ಅಂತಂದ್ರೆ ಸೇಲ್ ಮಾಡಿದ್ದ ಪರವಾಗಿಲ್ಲ, ಆರ್ಥಿಕವಾಗೂ ಅದು ಸಪೋರ್ಟ್ ಕೊಡುತ್ತೆ.
ಸಪೋರ್ಟ್ ಆಯ್ತು. ಇವಾಗ ನೋಡಿ, ಈಗ ಏನು ಕಲೆಕ್ಟ್ ಮಾಡಿರ್ತೀವಿ ನಾವು, ಇನ್ನೊಬ್ಬ ಕಲೆಕ್ಟರ್ ಇರ್ತಾನೆ, ಅವನ ಹತ್ರ ಈ ಇಂಥ ನಮ್ಮಲ್ಲಿರುವಂತ ಕಲೆಕ್ಷನ್ ಅವ್ರ ತವಿರಲ್ಲ, ಹಾಗಾಗಿ ಅವ್ನು ಬೈ ಮಾಡ್ಕೋತಾರೆ.
ಹಾ. ಹಾ.
ಹಾಗಾಗಿ ನಂದು ಅರ್ಧ, ನನ್ನ 0.75% ಕಲೆಕ್ಷನ್ನ ಕೊಟ್ಬಿಟ್ಟೆ.
ಪರವಾಗಿಲ್ಲ. ಯಾಕೆಂದ್ರೆ ಈ ಕಲೆಕ್ಷನ್ಸ್ಗಳು ಅಂತಂದ್ರೆ ಬರೀ ಸುಮ್ಮನೆ ಹುಚ್ಚು, ಅದು ಹಾಗೆ ಹೀಗೆ ಈ ಹಾಬಿಗಳು ಅಂತ ಹೇಳ್ತಾ ಇರ್ತಾರೆ.
ಅಂದ್ರೆ ಈ ಇದು ಇಲ್ಲ ಇಲ್ಲ ಇಲ್ಲ, ಇದು ಕಲೆಕ್ಷನ್ ಅಂದ್ರೆ
ಅದರಲ್ಲೂ ಕೂಡ ನಮಗೆ ಆರ್ಥಿಕವಾಗಿ ಒಂದು ಇದು ಸಿಗುತ್ತೆ, ಗ್ರಿಪ್ ಸಿಗುತ್ತೆ ಅನ್ನೋದು ಕೂಡ ಯಾವುದೂ ಕಮ್ಮಿ ಏನಲ್ಲ.
ಇವಾಗ ನೋಡಿ, ನಂತವು ಒಂದು postal cover ಇತ್ತು. ಇದು ಹೂಡಿಕೆ ತರ ಇದು.
ಹಾ
ನಮ್ಗೆ ಇದು ಸಿಗ್ತಾರೆ ಅಂದ್ರೆ ಕಾಯ್ಬೇಕು ನಾವು.
ಹಾ.
ನಮ್ಮ ನಮ್ಮ ಆಸಕ್ತಿ ಅಂತವನ್ನೇ ಸಿಗ್ಬೇಕು. ಇವಾಗ ನಮ್ಮ ಹತ್ರ ಒಂದು ಕವರ್ ಇತ್ತು, ಪೋಸ್ಟಲ್ ಕವರ್. ವಿಶ್ವನಾಥ್ ಅಂದ್ರೆ ಕ್ರಿಕೆಟ್ ಪ್ಲೇಯರ್ ವಿಶ್ವನಾಥ್ ಅವರು ಆಟೋಗ್ರಾಫ್ ಹಾಕಿರೋ ಸೈನ್. ನಮ್ಮ ಇದು ಕೋವಿಡ್ ಅಲ್ಲಿ ನಾನು ಕೊಟ್ಟು ಒಬ್ಬ 6,000 ರೂಪಾಯಿ ಕೊಟ್ಟು ತಗೊಂಡೆ.
ಮ್ಯಾಚ್ ಬಾಕ್ಸ್.
ಅಲ್ಲ, ಮ್ಯಾಚ್ ಬಾಕ್ಸ್ ಅಲ್ಲ, ಕವರ್.
ಹಾ, Cover cover.
Match box ಇತ್ತು, ಮ್ಯಾಚ್ ಬಾಕ್ಸುನು ತಗೊಂಡೆ ಆ ರೀತಿ. ಹಿಂಗೆ ಒಂದ್ ನಿಮಿಷ.
ಇದು ಕಾರ್ಯಕ್ರಮ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ.